ಬಟ್ ಟ್ರೇಲರ್ ನೋಡಿ ಅನಿಸ್ ಹೇಳ್ಬೇಕಂದ್ರೆ ನನ್ನ ತಂದೆ ತಾಯಿ ಮಿಸ್ ಮಾಡ್ಕೊಂಡೆ ನೋಡಿದ್ರೆ ಖುಷಿ ಪಟ್ಟಿರೋರು ಬಟ್ ಯಾ ಅಲ್ಲಿ ಬರುತ್ತೆ ವೈಟಿಂಗ್ ಅವರಿಬ್ರು ರಿಯಾಕ್ಷನ್ ಮತ್ತೆ ರೆಸ್ಪಾನ್ಸ್ ಹೇಗಿರುತ್ತೆ ಅಂತ ನೋಡೋದಕ್ಕೆ ಬಟ್ ಹೌದು ಇಬ್ಬನಿ ತಪ್ಪಿದ ಎಳೆಯಲ್ಲಿ ಅಂತ ನಾವೇನ್ ಚಿತ್ರ ಮಾಡ್ತಾ ಇದೀವಿ ನಮ್ಮ ಪ್ರತಿ ನಮ್ಮ ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಕನಸುಗಳು ಅನ್ನೋದು ಸಾಕಷ್ಟು ಇರುತ್ತೆ ಸಾಕಷ್ಟು ಕಥೆಗಳು ಅಡಗಿರುತ್ತೆ ಅದೆಲ್ಲ ಈ ಇಬ್ಬನಿ ರೂಪದಲ್ಲಿರುತ್ತೆ ನನ್ನ ಜೀವನದಲ್ಲಿ ಇಬ್ಬನಿ ರೂಪದಲ್ಲಿ ಇದ್ದಂತಹ ನನ್ನ ಕನಸಿಗೆ ಬೆಳಕಾಗಿ ಅಥವಾ ಹೊಂಬಿಸಿಲಾಗಿ ಬಂದಿದ್ದು ಇಬ್ಬನಿ ತಬ್ಬಿದ ಎಳೆಯಲ್ಲಿ ಚಿತ್ರ ಆ ಒಂದು ಚಿತ್ರ ನನಗೆ ನನ್ನ ಜೀವನದಲ್ಲಿ ಅದು ಒಂದು ಮ್ಯಾಜಿಕ್ ಅನ್ನೋ ಕ್ರಿಯೇಟ್ ಮಾಡಿದೆ ಒಂದು ಮ್ಯಾಜಿಕಲ್ ಮೊಮೆಂಟ್ ಆಗಿದೆ ನನಗೆ ಅದೇ ರೀತಿ ನಮ್ಮ ಕಥೆ ಕೂಡ ಹಾಗೆ ಇದೆ ಸಾಕಷ್ಟು ಸರ್ತಿ ಹೀಗಾದ್ರೆ ಚೆನ್ನಾಗಿರುತ್ತಲ್ವಾ ಹೀಗಿದ್ರೆ ಹೇಗಿರಬಹುದು ಅನ್ನೋ ಒಂಥರ ಒಂದು ಪ್ರಶ್ನೆಗಳು ಎಷ್ಟೋ ಪ್ರಶ್ನೆಗಳು ನಮ್ಮ ಮನಸ್ಸಲ್ಲಿ ಉಳ್ಕೊಂಡಿರುತ್ತೆ ಆ ಒಂದು ಮ್ಯಾಜಿಕಲ್ ಮೊಮೆಂಟ್ ಗೆ ನಾವೆಲ್ಲರೂ ಕಾಯ್ತಾ ಇರ್ತೀವಿ ಇಬ್ಬನೇ ತಪ್ಪಿದ ಎಳಿಯಲ್ಲಿಲಿ ನೀವು ನೋಡಿದಾಗ್ಲೂ ಅಷ್ಟೆ ಸಾಕಷ್ಟು ಪಾತ್ರಗಳು ಇದರಲ್ಲಿ ಅಡಗಿದೆ ಇಲ್ಲಿ ಖಳನಾಯಕ ಅನ್ನೋದು ಸಂದರ್ಭ ಮಾತ್ರ ಎಲ್ಲರೂ ಆ ಸಂದರ್ಭವನ್ನ ಪ್ರೀತಿಯಿಂದನೇ ಅವರು ಅದನ್ನ ಅಪ್ರೋಚ್ ಮಾಡ್ತಾರೆ ಅನ್ನೋದನ್ನ ನಾವು ತೋರಿಸಿದೀವಿ ಎಲ್ಲ ಪಾತ್ರಗಳ್ನು ಈಗ ಯಾರೋ ಒಬ್ಬರು ನನ್ನ ಪಾತ್ರಕ್ಕೆ ರಿಲೇಟ್ ಆದರೆ ಇನ್ನೊಬ್ರು ರಾಧೆ ಪಾತ್ರಕ್ಕೆ ರಿಲೇಟ್ ಆಗ್ಬೋದು ಅಷ್ಟು ಸುಂದರವಾಗಿ ಸಂದರ್ಭಗಳ ಅನುಸಾರವನ್ನು ಇಟ್ಕೊಂಡು ಪಾತ್ರಗಳ ಪರಿಚಯವನ್ನು ಮಾಡಿದ್ದೀವಿ ನಮ್ಮ ಕಥೆಯಲ್ಲಿ ಅಂಡ್ ನಮ್ಮ ಚಂದ್ರಜಿತ್ ಸರ್ಗೆ ಥ್ಯಾಂಕ್ ಯು ಸೋ ಮಚ್ ನನಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ ಸರ್ ಈ ಇನ್ ಅ ಗ್ರೇಟ್ ಟೀಚರ್ ಒಂದು ಹೇಳ್ತೀನಿ ಕಲಾವಿದರಿಗೆ ಅಥವಾ ಕಲಾವಿದರಿಗೆ ನಟರಿಗೆ ನಟಿಯರಿಗೆ ಡೈರೆಕ್ಟರ್ ಅನ್ನೋದು ತುಂಬಾ ಆ ಒಂದು ರೋಲ್ ಏನಿದೆ ಅಲ್ವಾ ತುಂಬಾನೇ ಇಂಪಾರ್ಟೆಂಟ್ ಅದು ನಾನು ಅದನ್ನ ಈಗ ಆಲ್ರೆಡಿ ಈ ಸಿನಿಮಾದಲ್ಲಿ ಅನುಭವ ಮಾಡಿದ್ದೀನಿ ಎಷ್ಟೆಲ್ಲ ಏನಿರುತ್ತೋ ಅಲ್ವಾ ನಾನು ಯಾವಾದ್ರು ಸರಿ ಹೇಳ್ತಾ ಇರ್ತೀನಿ ನಾರಾಯಣ್ ಇತಿ ಸಮರ್ಪಯಾಮಿ ಅಂತ ಏನ್ ಹೇಳ್ತಾರೆ ಪ್ರತಿಯೊಂದು ನಾನು ಸರಿಗೆ ಚಂದ್ರಜಿತ್ ಆತಿ ಸಮರ್ಪಯಾಮಿ ಅಂತ ಹೇಳ್ಬಿಡ್ತೀನಿ ಪ್ರತಿಯೊಂದು ಅವರಿಂದನೇ ಆಗಿರೋದು ಫ್ರಮ್ ಸ್ಕ್ರಾಚ್ ನೀವು ಸಿನಿಮಾ ನೋಡಿದಾಗ ಈಗ ಟ್ರೈಲರ್ ಅಲ್ಲೇ ನೋಡಬಹುದು ನಾವು ಹೇಳ್ತಾ ಇದೀವಿ ಸೆಲೆಬ್ರೇಟ್ ದಿ ಮ್ಯಾಜಿಕ್ ಆಫ್ ಲವ್ ಸೆಲೆಬ್ರೇಟ್ ದಿ ಮ್ಯಾಜಿಕ್ ಆಫ್ ಲವ್ ಅಂತ ಪ್ರೀತಿಗೆ ನಾನಾರು ರೀತಿ ಇರುತ್ತೆ ವಿಧ ವಿಧ ರೀತಿಯ ಪ್ರೀತಿಯನ್ನ ತೋರಿಸಿದೀವಿ ಮ್ಯಾಜಿಕಲ್ ಮೊಮೆಂಟ್ ಅನ್ನ ತೋರಿಸಿದೀವಿ ಆಚರಣೆಯನ್ನ ಹೇಗ್ ಮಾಡಿದೀವಿ ಸೆಲೆಬ್ರೇಷನ್ ಅಲ್ಲೇ ಅಂದ್ರೆ ಅದು ಮ್ಯೂಸಿಕ್ ನ ಮೂಲಕ ಮತ್ತೆ ವಿಜುವಲ್ ಟ್ರೀಟ್ಮೆಂಟ್ ನ ಮೂಲಕ ಜೊತೆಗೆ ಹಾ ಎಡಿಟರ್ನ ಮೆನ್ಷನ್ ಮಾಡ್ಬೇಕು ಎಡಿಟರ್ ಅವರ ಮೂಲಕ ಈ ಒಂದು ಆಚರಣೆ ಆಗೋದಕ್ಕೆ ಕಾರಣ ಯಾವಾಗ ಆಗತ್ತೆ ಅಥವಾ ಈ ಆಚರಣೆ ಯಾವಾಗ ನೀವು ಆಚರಿಸಬಹುದು ಅಂದ್ರೆ ನೀವೆಲ್ಲರೂ ಥಿಯೇಟರ್ ಗೆ ಬಂದು ನೋಡಿದಾಗ ಒಂದು ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ ಅಂತ ಏನ್ ಹೇಳ್ತೀವಿ ಈಗ ಟ್ರೈಲರ್ ನೋಡಿದ್ರೇನೆ ಬಹುಶಃ ನಿಮ್ಗೆಲ್ಲ ಹಾಗೆ ಅನ್ಸಿರಬಹುದೇನೋ ಅಂತ ನಾನು ಭಾವಿಸ್ತೀನಿ ಸೊ ದಯವಿಟ್ಟು ಬಂದು ನಿಮ್ಮ ಚಿತ್ರ ಮಂದಿರಗಳು ಹತ್ತಿರದಲ್ಲಿರುವಂತಹ ಚಿತ್ರಮಂದಿರಗಳಿಗೆ ಬಂದು ನೋಡಿ ಇದೇ ರೀತಿ ಪ್ರೋತ್ಸಾಹ ಮಾಡ್ತೀವಿ ಹೊಸ ಕಲಾವಿದರಿಗೆ ಹೊಸ ತಂತ್ರಜ್ಞರಿಗೆ ಅಂತ ಕೇಳ್ಕೊತೇನೆ ಥ್ಯಾಂಕ್ ಯು ಸೋ ಮಚ್ ನಿರ್ಮಾಪಕರು ಮಾತಾಡ್ತಿರ್ಬೇಕಾದ್ರೆ ಹೇಳಿದ್ರು ಮಯೂರಿ ಅವರು ಸರಿ ಸುಮಾರು ಒಂದು ಏಳರಿಂದ ಒಂದು ಎಂಟು ಒಂಬತ್ತು ಸೀನ್ ಗಳಲ್ಲಿ ಬರ್ತಾರೆ ಅಂತ ಬಟ್ ಈ ಸಿನಿಮಾ ನೋಡಿದವರು ಪ್ರತಿಯೊಬ್ರು ಅವರನ್ನ ಮನೆಗೆ ಹೋಗ್ಬೇಕಾರೆ ಅವರ ನೆನಪುಗಳನ್ನ ಅವರ ಆಕ್ಟಿಂಗ್ ಅನ್ನ ಮನಸ್ಸು ತುಂಬ್ಕೊಂಡು ಹಂಡ್ರೆಡ್ ಪರ್ಸೆಂಟ್ ತಗೊಂಡು ಹೋಗ್ತಾರೆ ಅಷ್ಟು ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ